ಜನಪ್ರಿಯ ಸಚಿವರಿಗೆ ಹಾಗೂ ಮಾನ್ಯ ಜನಪ್ರಿಯ ಶಾಸಕರಿಗೆ ಹೃದಯಪೂರ್ವಕ
ಎಲ್ಲರಿಗೂ ನಮಸ್ಕಾರ. ಭಾರತೀಯ ರೆಡ್ ಕ್ರಾಸ್ ಭವನದ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀಡ್ತಿದ್ದಾರೆ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಒಂದು ಸೊಸೈಟಿ ಆಕ್ಟ್ ಅಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಒಂದು ಸರ್ಕಾರೇತರ ಸಂಸ್ಥೆ. ಈ ಸಂಸ್ಥೆ ಒಂದು ಈಡೇರಿಸಲಿಲ್ಲ ಅಂತೇಳಿ ನಮ್ಮದು ರದ್ದತಿಗೆ ಬರಲಿಕ್ಕೆ ಪ್ರಯತ್ನ ಮಾಡಿದ್ವಿ. ನಾವು ಹೇಳಿದ್ವಿ, ಯಾವುದೇ ಕಾರಣಕ್ಕೂ ಇಲ್ಲ ಒಂದು ಅಂತ ಅಭಿಮಾನಕ್ಕೆ ಯುವ ಸಾಗರವೇ ಹರಿದು ಬಂದಿತ್ತು ಅವತ್ತು ಫೆಬ್ರವರಿ 21ನೇ ತಾರೀಕು. 21ನೇ ತಾರೀಕು ಚೌಡರೆಡ್ಡಿ ಸರ್ ಅವರ ಹುಟ್ಟು ಹಬ್ಬದ ದಿನ ಮಾಡಿದಂತ
ಅಂತ ನಾವು ನೆನೆಸೋಣ. ಈಗ ನಾವು
ಇದ್ದಾರೆ. ನಾನು ರಾಜೀವ್ ಸರ್ ಹತ್ರ ಹೇಳಿದ್ದೀನಿ, ಒಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು 500 ಶ್ರವಣ ಸಾಧನಗಳನ್ನ ನೀವು ಕೊಡಿ. ಅಮ್ಮ, ಏನಾದ್ರೂ ಸಮಸ್ಯೆ ಬಂದ್ರೆ ನೀವು ನಮ್ಮ ರೆಡ್ ಕ್ರಾಸ್ ನ ಸಂಪರ್ಕ ಮಾಡಿ. ಗೌರಿಬಿದನೂರು ಟೌನ್ ಸವಿತಾ ರಾಮಮ್ಮ ಸವಿತಾ.
ನಮಗೆ ಬಂದಿರತಕ್ಕಂಥ ಅವಕಾಶದಲ್ಲಿ ನಾವು ಏನು ಈ ಸಮಾಜಕ್ಕೆ ಕೊಡುಗೆ ಕೊಡ್ತೀವಿ, ಅದರಲ್ಲೂ ವಿಶೇಷವಾಗಿ ರಕ್ತದಾನ. ಬಹುಶಃ ನೀವು ಇವತ್ತು ಬಹಳಷ್ಟು ಕೃತಕ ಸಾಧನಗಳು ಬಹಳಷ್ಟನ್ನು ನೋಡ್ತಾ ಇದ್ದೀವಿ. ನೀವು ಕಿವಿ ಕೇಳಿಲ್ಲ, ಸ್ವಲ್ಪ ಶ್ರವಣ ದೋಷ ಇದೆ ಅಂದರೆ ಅದಕ್ಕೆ ಸಲಕರಣೆಗಳಿದ್ದಾವೆ ಬಹಳಷ್ಟು ಎಲ್ಲ. ನಾವು ಕಣ್ಣಿನ ಸಮಸ್ಯೆ ಆದಾಗ, ನೇತ್ರ ಸಮಸ್ಯೆ ಆದಾಗ ಅದಕ್ಕೂ ಪರ್ಯಾಯ ಟ್ರಾನ್ಸ್ಪ್ಲಾಂಟ್, ಏನು ಮಾನವನ ಕಣ್ಣು ಮತ್ತೊಬ್ಬರು ದಾನ ಮಾಡ್ತಕ್ಕಂಥದ್ದು, ಕಿಡ್ನಿ ಬದಲಾವಣೆ, ಇವತ್ತು ಲಿವರ್ ಟ್ರಾನ್ಸ್ಪ್ಲಾಂಟ್, ಇವತ್ತು ಹೃದಯ ಬದಲಾವಣೆ, ಇನ್ನು ಮೆದುಳದೊಂದು ಆಗಿಲ್ಲ ಸದ್ಯಕ್ಕೆ, ಮೆದುಳದೊಂದು ಆಗಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಕೃತಕ ಸಾಧನಗಳ ಮತ್ತು ಮಾನವನ ದಾನ ಮಾಡಿರ್ತಕ್ಕಂಥ ಅಂಗಾಂಗಗಳ ದಾನದಿಂದ ನಾವು ಬದುಕನ್ನು ಕಟ್ಕೊಳ್ತಕ್ಕಂಥದ್ದಾಗಿದೆ. ಎಲ್ಲದಕ್ಕೂ ಈಗ ನೋಡಿ, ಈಗ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾದ್ರೆ ಆರ್ಟಿಫಿಷಿಯಲ್ ಹಾರ್ಟನ್ನು ಟೆಂಪ್ರರಿಯಾಗಿ ಕನೆಕ್ಟ್ ಮಾಡಿ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ವ್ಯಾಲ್ಯೂಸು ಸೂಚರ್ ಮಾಡುವಂಥ ಸಂದರ್ಭದಲ್ಲಿ, ಅದನ್ನು ಜೋಡಣೆ ಮಾಡುವಂಥ ಸಂದರ್ಭದಲ್ಲಿ ಕೃತಕ ಹೃದಯ ಬಡಿತವನ್ನು ಮಾಡ್ತಕ್ಕಂಥದ್ದನ್ನು ನಾವು ಕೇಳಿದ್ದೀವಿ. ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ. ಇವೆಲ್ಲದರ ಜೊತೆಗೆ ಈಗ ಬೇರೆ ಬೇರೆ ಎಲ್ಲ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಆದರೆ ರಕ್ತವನ್ನು ನಾವು ಕೃತಕವಾಗಿ ತಯಾರು ಮಾಡುವಂಥದ್ದಕ್ಕೆ ಆಗಿಲ್ಲ. ಇದು ಬಹಳ ಮುಖ್ಯವಾಗಿ ನಾವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಯಾವ ಗಳಿಗೆಯಲ್ಲಿ, ಯಾವ ಸಮಯದಲ್ಲಿ ಯಾರಿಗೆ ರಕ್ತದ ಅವಶ್ಯಕತೆ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇವತ್ತು ಬಹಳ ಹಿಂದೆ ಏನು ಬ್ರಿಟಿಷರ ಕಾಲದಲ್ಲಿ ಇದನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಏನು ಜೀನ್ ಹೆನ್ರಿ.
ನಾನಂತೂ ಈ ಸಮಸ್ಯೆ ನೋಡಿದ್ರೆ ಎಲ್ಲಾ ಕಡೆ ಜಾತ್ಯತೀತತೆ ಇದೆ, ಈ ರಕ್ತದಲ್ಲಿ ಮಾತ್ರ ಜಾತ್ಯತೀತತೆ ಇಲ್ಲ.
ಪ್ರಾಣ ಹೋಗುವಾಗ ಯಾರ ಬ್ಲಡ್ ಆದ್ರೂ ತಗೊಳ್ಳೇಬೇಕು. ಅವನು ಬ್ಲಡ್ ತಗೊಳ್ಳುವಾಗ ಅವನು ಯಾವ ಜಾತಿಯಪ್ಪ, ಅವನು ಯಾವ ಧರ್ಮ ಅಪ್ಪ ಕೇಳುವಂತ ಅವಶ್ಯಕತೆನೇ ಇಲ್ಲ ಇಲ್ಲಿ. ಅಂತ ಸಮಯಕ್ಕೆ ಒಂದು ಅಮೃತ ಇದರ ತರ ಬಂದು ಸಹಕಾರ ನೀಡುವಂತ ಈ ಒಂದು ರೆಡ್ ಕ್ರಾಸ್ ಸಮಸ್ಯೆ ಇನ್ನಷ್ಟು ಇಂಥ ಒಳ್ಳೆ ಕೆಲಸ ಜಯರಾಮ್ ಮಾತನಾಡ್ತಾ ಇದ್ರು. ಇವತ್ತು ನಾವು ಮುಂದಿನ ದಿನಗಳಲ್ಲಿ ಕನ್ನಡಕ ಸುಮಾರು ಪ್ರೈವೇಟಲ್ಲಿ 1100 ರೂಪಾಯಿ, 1200 ರೂಪಾಯಿ ಆಗುತ್ತೆ, 100 ರೂಪಾಯಿಗೆಲ್ಲ ವಿತರಣೆ ಮಾಡ್ಬೋದು ಅಂತ ನಿಜ. ಯಾಕಂದ್ರೆ ನಾನು ನೋಡ್ತಾ ಇರ್ತೀನಿ, ಪಾಪ ಆ ಕನ್ನಡಕ ತಗೊಳ್ಳೋಕೆ ಕೂಡ ಜನರಿಗೆ ಕಷ್ಟ ಆಗುತ್ತೆ. ನಾನು ತಿಂಗಳಿಗೊಂದ್ಸಲ ನಮ್ಮ ಮನೆ ಹತ್ರ ಶಂಕರ್ I hospital tie-up ಆಗಿದೆ, ತಿಂಗಳಿಗೊಂದ್ಸಲ ಕ್ಯಾಂಪ್ ಮಾಡ್ತೀವಿ ನಮ್ಮ ಮನೆ ಹತ್ರ.
ಅಂತ ಹೇಳ್ತಕ್ಕಂಥದ್ದು. ಈಗ ನಾನೇನಾದರೂ ಒಂದು ಅಭಿಪ್ರಾಯ ಹೇಳ್ತೇನೆ, ಅದಕ್ಕೆ ಮತ್ತೆ ಬೇರೆ ಬೇರೆ ಅರ್ಥಗಳು ಕಲ್ಪಿಸುವಂಥದ್ದಾಗುತ್ತೆ. ನಾನು ಒಟ್ಟಾರೆಯಾಗಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದು ರೀತಿಯಾದಂಥ ಒಂದು ಅಂಕಿ ಅಂಶಗಳ ಬಗ್ಗೆ ಅವರದೇ ಆದಂಥ ಒಂದು ಮನಸ್ಸುಗಳಲ್ಲಿ ಅಥವಾ ಅವರ ಮುಖಂಡರು ಮತ್ತೊಬ್ಬರು ನಮ್ಮ ಜಾತಿಯವರು ಇಷ್ಟು ಜನ ಇದ್ದೀವಿ ಅಂತಕ್ಕಂಥ ಹೇಳಿರ್ತಕ್ಕಂಥ ಮಾಹಿತಿ ಇತ್ತು. ಆ ಮಾಹಿತಿ ಇವತ್ತು ತಲೆಗೆಳಗಾಯ್ತಲ್ಲ, ಏನು ಒಂದು ಜಾತಿ ಕಮ್ಮಿ ಆಗಿಲ್ಲ, ಇದು ಏನೋ ಜನಸಂಖ್ಯೆ ಅಥವಾ ಏನೋ ಸಂಖ್ಯೆ, ಏನೋ ಅವರ ಜನಸಂಖ್ಯೆ ಅಥವಾ ಅವರ ಪ್ರಮಾಣ, ಇದು ಎಲ್ಲರದು, ಎಲ್ಲರೂ ನಾವು ಇಷ್ಟೇನಾ ಅಂತಕ್ಕಂಥ ಒಂದು ಭಾವನೆ ಬರುವಂಥದ್ದು ಇದೆ. ನೀವು ಎಲ್ಲರೂ ಅವ್ರದ್ದೇ ಆದಂಥ ರೀತಿಯಲ್ಲಿ ಬಹುಶಃ ನೀವು, ನಾನು ನಿಮ್ಗೊಂದು ಹೇಳ್ತೇನೆ ಮಾಧ್ಯಮದವ್ರಿಗೆ, ದಯವಿಟ್ಟು ನೀವು ಈಗ ಯಾವ್ಯಾವ ಜಾತಿಗಳ ಸಮೀಕರಣ ಎಲ್ಲ ವರ್ಗದವರನ್ನು ನೀವು ಕೇಳಿ, ಅವರವರು ಅವರ ಅಂದಾಜಿನಂತೆ ಅವರ ಜಾತಿಯ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ಅವ್ರ ಹತ್ರ ನೀವು ಮಾಹಿತಿ ತಗೊಳ್ಳಿ. ಅದೆಲ್ಲ ಒಟ್ಟು ಮಾಡಿ ಬಹುಶಃ ಅದು 12, 13, 14 ಕೋಟಿ ನಮ್ಮ ರಾಜ್ಯದ ಜನಸಂಖ್ಯೆ ಆಗುವಂಥ ಅವಕಾಶ ಇರ್ತದೆ. ದಯವಿಟ್ಟು ಅದನ್ನು ನೀವೊಂದು ನಮ್ಮ ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಆ ಒಂದು ಪ್ರಯತ್ನ ನೀವು ಮಾಡಿ. ಯಾಕಂದರೆ ಇವತ್ತು ಕೇವಲ ಸರ್ಕಾರದ ಒಂದು ಕಾರ್ಯಕ್ರಮ ಒಂದು ಮಾಡಿರ್ತಕ್ಕಂಥದ್ರ ಆಗಿದೆ ಹೀಗಿದೆ ಅಂತ ಟೀಕೆ ಮಾಡೋ ಬದಲು ಎಲ್ಲರ ಹತ್ರನೂ ನೀವು ಅಭಿಪ್ರಾಯ ತಗೊಳ್ಳಿ. ಒಕ್ಕಲಿಗರ ಜನಾಂಗ ನೀವೆಷ್ಟಿದ್ದೀರಿ ಅಂತ ಕೇಳಿ, ಲಿಂಗಾಯತ್ ಸಮುದಾಯದವ್ರು ಕೇಳಿ, ಕುರುಬ ಸಮುದಾಯದವ್ರು ಕೇಳಿ, ಪರಿಶಿಷ್ಟ ಜಾತಿಯವ್ರನ್ನ ಕೇಳಿ.